ಐತಿಹಾಸಿಕ ನಗರಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಎರಡು ನೆಲಮಾಳಿಗೆಗಳು ಪತ್ತೆಯಾಗಿದ್ದು, ನೂರಾರು ವಿದ್ಯಾರ್ಥಿಗಳು ಬೆಳೆದು ನಿಂತಿದ್ದ ಗಿಡ ಗಂಟೆಗಳನ್ನು ತೆರವುಗೊಳಿಸಿ ಸ್ವಚ್ಛತಾ ಕಾರ್ಯ ನಡೆಸಿದರು. ಶ್ರೀರಂಗಪಟ್ಟಣದ ಅಚೀವರ್ಸ್ ಅಕಾಡೆಮಿ, ಪರಿವರ್ತನಾ ಶಾಲೆ, ಸಮರ್ಪಣಾ ಟ್ರಸ್ಟ್ ಹಾಗೂ ಮೈಸೂರಿನ ಶೇಷಾದ್ರಿಪುರಂ ಕಾಲೇಜಿನ ಎನ್ಎಸ್ಎಸ್ ಹಾಗೂ ಎನ್ಸಿಸಿಯ ನೂರಾರು ವಿದ್ಯಾರ್ಥಿಗಳು ಶ್ರಮದಾನದಲ್ಲಿ ಭಾಗವಹಿಸಿದ್ದರು. ಶ್ರೀರಂಗಪಟ್ಟಣದ ಅಗ್ನಿಶಾಮಕ ದಳದ ಹಿಂಬದಿಯಲ್ಲಿ ಪತ್ತೆಯಾಗಿರುವ ನೆಲಮಾಳಿಗೆಗಳು ಸುಮಾರು ಎಂಟು ಇಂಟು ಹದಿನೈದು ಅಳತೆಯುಳ್ಳ ಗೌಪ್ಯ ಸ್ಥಳವಾಗಿದೆ. ಸುತ್ತಲೂ ನೂರು ಅಡಿ ವಿಸ್ತೀರ್ಣದ ವೃತ್ತಾಕಾರದ ಗೋಡೆಯನ್ನು ನಿರ್ಮಿಸಲಾಗಿದ್ದು, ಮೇಲೆ ಸೈನಿಕರು ಗಸ್ತು ತಿರುಗಲು ಬಳಸುತ್ತಿದ್ದರು ಎನ್ನಲಾಗುತ್ತಿದೆ. ಜೊತೆಗೆ ಈ ನೆಲಮಾಳಿಗೆಗಳು ಶತ್ರು ಸೈನ್ಯದ ಮೇಲಿನ ಹದ್ದಿನ ಕಣ್ಣಿಡಲು ತಂಗುದಾಣ ಅಥವಾ ವಿಶ್ರಾಂತಿ ಗೃಹಗಳು ಅಥವಾ ಯುದ್ಧ ಸಮಯದಲ್ಲಿ ಮದ್ದುಗುಂಡು ಸೇರಿದಂತೆ ಯುದ್ಧ ಸಾಮಗ್ರಿಗಳನ್ನು ಸಂಗ್ರಹಿಸುತ್ತಿದ್ದ ಅಡಗುತಾಣ ಎಂದು ಹೇಳಲಾಗುತ್ತಿದೆ. ಸದ್ಯ ಇತ್ತೀಚೆಗೆ ಬೆಳಕಿಗೆ ಬಂದಿರುವ ನೆಲಮಾಳಿಗೆಯಾಗಿರುವುದರಿಂದ ಪುರಾತತ್ವ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಉತ್ಖನನ ನಡೆಸಿದ ಬಳಿಕವಷ್ಟೇ ಸ್ಪಷ್ಟ ಮಾಹಿತಿ ಹೊರಬೀಳಲಿದೆ. ಸ್ವಚ್ಛತಾ ಕಾರ್ಯದಲ್ಲಿ ಅಚೀವರ್ಸ್ ಅಕಾಡೆಮಿ ಹಾಗೂ ಶೇಷಾದ್ರಿಪುರಂ ಕಾಲೇಜಿನ ಎನ್ಎಸ್ಎಸ್ ಅಧಿಕಾರಿ ಡಾಕ್ಟರ್ ರಾಘವೇಂದ್ರ, ಸಮರ್ಪಣಾ ಟ್ರಸ್ಟ್ನ ಜೈಶಂಕರ್, ಪರಿವರ್ತನಾ ಶಾಲೆಯ ಮುಖ್ಯಸ್ಥ ಮಂಜುರಾಮ್, ಪ್ರಜ್ಞಾವಂತ ವೇದಿಕೆಯ ವೆಂಕಟೇಶ್ ಸೇರಿದಂತೆ ಶಿಕ್ಷಕರು ಹಾಗೂ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಇದುವರೆಗೂ ಕೂಡ ತಿಳಿದಿಲ್ಲ. ಮೊನ್ನೆ ಮೊನ್ನೆ ಅಷ್ಟೇ, ಅಂದರೆ ಮೇ ಫೋರ್ತ್ ಆಂಗ್ಲೋ ಮೈಸೂರು ಯುದ್ಧದ ವಿಚಾರವಾಗಿ ಒಂದು ಉಪನ್ಯಾಸವನ್ನ ಡಾಕ್ಟರ್ ಹರ್ಷವರ್ಧನ ಅಂತೇಳಿ ಶ್ರೀರಂಗಪಟ್ಟಣದ ಬಗ್ಗೆ ಅವರು ಒಂದು ಪಿ ಎಚ್ ಡಿ ಮಾಡ್ತಾ ಇರ್ತಕ್ಕಂಥ ಒಬ್ಬ ಉಪನ್ಯಾಸಕರು ಇದ್ರ ಬಗ್ಗೆ ಒಂದು ಮಾಹಿತಿಯನ್ನ ಕೊಡ್ತಾರೆ. ಅವಾಗ್ಲೇನೆ ನಮಗೂ ಕೂಡ ಶ್ರೀರಂಗಪಟ್ಟಣದವ್ರಿಗೆ ಈ ಥರದೊಂದು ನೆಲಮಾಳಿಗೆ ಇದೆ ಅನ್ನೋದು ತಿಳಿದು ಬಂದದ್ದು. ಈಗ ಈ ಒಂದು ನೆಲಮಾಳಿಗೆಯ ವಿಚಾರವಾಗಿ ನಾವು ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಕ್ಯೂರೇಟರ್ ಆದಂಥ ಎನ್ ಎಲ್ ಗೌಡ್ರಿಗೂ ಕೂಡ ಅವ್ರ ಗಮನಕ್ಕೆ ತಗೊಬಂದ್ವಿ. ನಮ್ಮ ಸ್ಥಳೀಯ ರಿಪೋರ್ಟರ್ ಆದಂಥ ಗಣಂಗೂರ್ ನಂಜೇಗೌಡರು ಮತ್ತೆ ನಾವು ಇದನ್ನ ಈ ಒಂದು ನೆಲಮಾಳಿಗೆಯ ವಿಚಾರವಾಗಿ ಎಲ್ಲ ಕಡೆನೂ ಇದೊಂದು ಪಬ್ಲಿಕ್ ಆಗಲಿ ಅಂತೇಳಿ ನಾವೊಂದು ಮೀಡಿಯಾದಲ್ಲೂ ಕೂಡ ಇದನ್ನ ತಗೊಬಂದ್ವಿ. ಆದರೆ ಇದುವರೆಗೂ ಕೂಡ ಯಾವುದೇ ಇಲಾಖೆ ಈ ಕಡೆ ಸುಳಿವನ್ನ ಕೊಡಲೇ ಇಲ್ಲ. ಹಾಗಾಗಿ ಈ ದಿನ ನಿಜವಾಗ್ಲೂ ನನಗೆ ತುಂಬಾ ಖುಷಿ ಆಗ್ತದೆ ನಿಮ್ಮ ಈ ಒಂದು ಸೈನ್ಯವನ್ನ ನೋಡಿದ್ರೆ. ಏನು ಈ ಒಂದು ಆರ್ಕಾಲಜಿ ಡಿಪಾರ್ಟ್ಮೆಂಟು ಮತ್ತೆ ಈ ಸ್ಥಳೀಯ ಸಂಘ ಸಂಸ್ಥೆಗಳು ಏನಿರ್ತೋ ಅವುಗಳೆಲ್ಲ ನಿಜವಾಗ್ಲೂ ನಿಮ್ಮ ಮುಂದೆ ನಿಜವಾಗ್ಲೂ ಕತ್ತೂರಿ ನಿಲ್ಲಬೇಕು. ಯಾರು ಬರಲಿಲ್ಲ, ಎರಡು ತಿಂಗಳಿಂದ ನಮ್ಮ ಸತತ ಪ್ರಯತ್ನಗಳೆಲ್ಲ ವ್ಯರ್ಥ ಆಗೋಯ್ತು. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಕ್ರೆಡಿಟ್ ನಿಜವಾಗ್ಲೂ ನಮ್ಮ ಅಚೀವರ್ಸ್ ಅಕಾಡೆಮಿಯ ಮುಖ್ಯಸ್ಥರಾದಂಥ ಡಾಕ್ಟರ್ ರಾಘವೇಂದ್ರ ಸರ್ಗೆ ಸಲ್ಲಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಬಂಧುಗಳೇ, ತುಂಬ
ವೇಟ್ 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 ಒಂದು ಸೆಕೆಂಡ್.
ಸರ್ ಎಲ್ಲಾನು ಹೋಗ್ಬೋದು.
ಆ ಫಿನಿಶಿಂಗ್ ನೋಡಿ ಸರ್, ಜೈಶಂಕರ್ ಹೋಗಿ ಸರ್, ಹೋಗಿ ಸರ್. ಸರ್ ನಿಧಾನ.
ರಾಘವಣ್ಣ, ನೀವು ಸ್ವಲ್ಪ ಟ್ರೈ ಮಾಡಿ.
ಎತ್ತಾಕ್ಬಿಟ್ಟಿರ
ಸರ್, ಇದು ಎಲ್ಲಿಗೆ ಸಿಗಾಕೊಂಡೈತೆ ನೋಡಿ ಇಲ್ಲಿ. ಇದು ಅಲ್ಲೇ ಅಲ್ಲಿಗೆ ಸಿಗಾಕೊಂಡೈತೆ, ಅಲ್ಲೊಂದು
ಹಾಂ, ಕೊಟ್ಟೆ ಕೊಟ್ಟೆ ಕೊಟ್ಟೆ.
ಬಿಫೋರ್ ತಗೊಂಡೇನೋ? ಹಾಂ, ಬಿಫೋರ್ ತಗೊಂಡೆ ಇಲ್ವಾ?
ದಾರಿ ಇಲ್ವಲ್ಲ, ಅದಕ್ಕೆ ಅಲ್ಲಿ ಈಗ ಅದಕ್ಕೆ ಹೊಡಿಬೇಕಲ್ಲ.
ಗೊತ್ತಿಲ್ಲ.
ಮಿಷಿನ್ದು ಆದಷ್ಟು ಒಂಚೂರು ಅವಾಯ್ಡ್ ಮಾಡಿಬಿಟ್ಟು ಬೈ ಹ್ಯಾಂಡ್ ಮ್ಯಾನ್ಯುವಲ್ ಆಗಿ. ಕುಮಾರ್ ಸರ್, ಕುಮಾರ್ ಸರ್ ಕರಿ.
ಏನಂತ ಕರೀತಾರೆ ಇದನ್ನ?
ಸರ್, ಇದು ಜೋಡಿನೆಲ್ಲ ಅದು ಒಡೆದೋಗ್ಬಿಟ್ಟೈತೆ. ಆ ಥರದ್ದು ಇಲ್ಲೂ ಇರ್ಬೋದು ಸರ್. ಇವೆಲ್ಲ ಮುಚ್ಚೋಗಿದೆ, ಇನ್ನೂ ಮುಂದೆ ಇದೆ.
ಇಲ್ಲ, ಅದು ಹೊಡೆದಾಕ್ಲಿದ.
ಅವ್ರ ಅವ್ರ ಟ್ಯಾಲೆಂಟ್ ಆಗ್ಬೇಕಷ್ಟೇ. ಕರೆಕ್ಟ್ ಕರೆಕ್ಟ್ ಅಣ್ಣ.
ಎಲ್ಲಿದ್ದೀರಿ ಸರ್?
ಹೇಳ್ತೀನಿ.
ಕಡಿಬಿಡಿ ಕಡಿಬಿಡಿ ಕಡಿಬಿಡಿ, ಒಂದು ನಿಮಿಷ.
ಇರಿ ಇರಿ, ಬಕ್ಕಳಿ ಸರ್.
ಒಂದು ನಿಮಿಷ.
ಹಿಂಗೆ ಏನ್ ಮಾಡ್ಬೇಕೀಗ?
ಎರಡು ಸೈಕಲ್.
ಬುಟ್ಟಿ ತಗ್ಗೊಬಿಡಿ, ಬುಟ್ಟಿ ಬುಟ್ಟಿ ತಗ್ಕೊಳ್ಳಿ.